ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭಕ್ತಿಮುಕ್ತಿಪ್ರದಾಯಿನಿ.
ಜೈ ವಾಸವಿ, ಜೈ ಜೈ ವಾಸವಿ.
CEO Raghavendra గారికి కూడా స్వాగతం అండి. మీకు కూడా మా ప్రోగ్రామ్కి మా తరపు నుంచి ఒక చిన్న సత్కారం మీకు.
ಇಲ್ಲಿರೋ ಎಂಟನೇ ಪ್ರಾಜೆಕ್ಟ್ ನಾವು ಇಲ್ಲಿ ಉದ್ಘಾಟನೆ ಮಾಡ್ತಿದ್ದೀವಿ. ಇಲ್ಲಿ ನಮ್ಮ ಸ್ಪಾನ್ಸರ್ ಬಂದ್ಬಿಟ್ಟು ರಮಾಲಕ್ಷ್ಮಿ ಅವರು ಮಲೇಷ್ಯಾದಿಂದ ಮಾಡಿದ್ದಾರೆ. ಅವರು ಅದನ್ನು ಇಂಪ್ಲಿಮೆಂಟ್ ಮಾಡಿರೋದು KR Puram ನಮ್ಮ ಪ್ರೆಸಿಡೆಂಟ್ ಸುಚಿತ್ರ ಅವರು.
ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ avhgi.org ಅನ್ನೋ ವೆಬ್ಸೈಟ್ಗೆ ಹೋದರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೂ ಸಿಗುತ್ತೆ. ಯಾವುದೇ ಥರ ಒಂದು ಸರ್ವಿಸ್ ಪ್ರಾಜೆಕ್ಟ್ಸ್ ಮಾಡಬೇಕು ಅಂತ ಹೇಳಿದ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದನ್ನ
ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಸಂಘವು ಬಡವರಿಗೆ ಉಚಿತವಾಗಿ ಆಹಾರ ನೀಡುವ ವಿನೂತನ ಯೋಜನೆಗೆ ಮುಂದಾಗಿದ್ದು, ಕೆಆರ್ಪುರಂನ ಬಸವನಪುರ ಮುಖ್ಯ ರಸ್ತೆಯಲ್ಲಿ ವಾಸವಿ ಟಿಫನ್ಸ್ನಲ್ಲಿ ತೃಪ್ತಿ ಹೆಸರಿನಲ್ಲಿ ಆರಂಭಿಸಿರುವ ಯೋಜನೆಗೆ ಸಂಘದ ಅಧ್ಯಕ್ಷೆ ಕವಿತಾ ಎರಗಂ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಸಂಘವು ಬಹಳಷ್ಟು ಸೇವಾ ಆಧಾರಿತ ಮಹಿಳಾ ಸಂಘವಾಗಿದೆ. ತೃಪ್ತಿ ಹೆಸರಿನ ಯೋಜನೆಯಲ್ಲಿ ಬಡವರಿಗೆ ಉಚಿತವಾಗಿ ಆಹಾರ ನೀಡುವ ಕಾರ್ಯಕ್ರಮ ಇದಾಗಿದೆ. ಯಾರೂ ಕೂಡ ಹಸಿವಿನಿಂದ ಬಳಲಬಾರದು ಎಂಬ ಉದ್ದೇಶದಿಂದ ವಾಸವಿ ಟಿಫನ್ಸ್ನಲ್ಲಿ ತೃಪ್ತಿ ಹೆಸರಿನಲ್ಲಿ ಉಚಿತವಾಗಿ ಊಟ ನೀಡಲಾಗುವುದು ಎಂದು ತಿಳಿಸಿದರು.
ಹಳೆ ಕಾಲದಲ್ಲಿ ಹೇಳ್ತಿದ್ರಲ್ವಾ, ಈ ಕೈಯಲ್ಲಿ ಕೊಡೋ ದಾನ ಈ ಕೈಯಲ್ಲಿ ಗೊತ್ತಾಗಬಾರ್ದು ಅಂತ, ಅದನ್ನು ನಾವು ಮಾಡರ್ನ್ ಆಗಿ ಮಾಡಿದ್ದೀವಿ. ಸೊ ಎಲ್ಲರೂ ಬನ್ನಿ, ಇದು ವರ್ಡ್ ಆಫ್ ಮೌತ್ ತುಂಬ ಸ್ಪ್ರೆಡ್ ಮಾಡಿ. ನನಗಿಬ್ಬರು ಬೇಕು, ಯಾರು ಅಂದರೆ ಸ್ಪಾನ್ಸರರ್ಸ್ ಬೇಕು, ಡೋನರ್ಸ್ ಬೇಕು, ಇನ್ನೊಬ್ಬರು ಬೇಕು. ಆ್ಯಕ್ಚುಲಿ ಮುಖ್ಯವಾಗಿರೋರು ಪರ್ಸನ್ ಅಂದರೆ ಹೊಟ್ಟೆ ತುಂಬ ತಿನ್ನಬೇಕು, ರೈಟ್? ಸೊ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಮಾತು ನಾವು ನಿಜ ಮಾಡ್ತಿದ್ದೀವಿ. ನಾವೆಲ್ಲರೂ ಹೆಣ್ಮಕ್ಳು ಸೇರಿಕೊಂಡು, ನಾವೇ ಅಲ್ಲ, ಲೋಕದಲ್ಲಿ ಪ್ರತಿಯೊಬ್ಬರೂ ಯಾರು ಹಸಿವಿಂದ ಮಲಗೋದು ಬೇಡ, ರೈಟ್? ಸೊ ಎಲ್ಲರೂ ತೃಪ್ತಿಯಾಗಿರೋಣ.
ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ವತಿಯಿಂದ ವಾಸವಿ ಮಹಲ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎರಡನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಹಾಲಿ ಅಧ್ಯಕ್ಷರಾಗಿದ್ದ ಕವಿತಾ ಎರಗಂ ಅವರು ತಮ್ಮ ಸ್ಥಾನವನ್ನು ಸುಚಿತ್ರ ರಾಘವೇಂದ್ರ ಶೆಟ್ಟಿ ಅವರಿಗೆ ಹಸ್ತಾಂತರಿಸಿದರು.
ಸೊ మన చీఫ్ గెస్ట్ వాళ్ళు రెస్పాన్సిబిలిటీని symbolically hand it over to our president.
ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಕೆಆರ್ ಪುರಂ ಕ್ಷೇತ್ರದ ನೂತನ ಅಧ್ಯಕ್ಷೆ ಸುಚಿತ್ರಾ ರಾಘವೇಂದ್ರ ಶೆಟ್ಟಿ, ಕಾರ್ಯದರ್ಶಿ ವನಿತಾ ಸಂತೋಷ್, ಖಜಾಂಚಿ ಕಾವ್ಯ ಶ್ಯಾಮ್, ಪದಾಧಿಕಾರಿಗಳಾದ ಅಮೂಲ್ಯ ಸಂತೋಷ್, ಜಾಹ್ನವಿ ವಿಶ್ವನಾಥ್, ಶ್ವೇತಾ ಶಬರೀಶ್, ಸುಷ್ಮಾ ಸಿರುಗುಪ್ಪ, ಸೌಮ್ಯ ಚಲ್ಲ, ರೇಣುಕಾ, ಶ್ರೀಲಕ್ಷ್ಮಿ ಹಾಜರಿದ್ದರು.
ಸೊ ಇದೇನು ಅಂತ
ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಸಂಘದ ಅಧ್ಯಕ್ಷೆ ಕವಿತಾ ಎರಗಂ ಪ್ರತಿಕ್ರಿಯೆ ನೀಡಿದರು.
ಇದು ಹಿಂಗೆ ಬೆಳೀತಾ ಬೆಳೀತಾ ನಾವು ವಿಂಗ್ಸ್ ಅಂತ ಮಾಡಿದ್ವಿ. ಒಂದೊಂದು ಏರಿಯಾಗೆ ಒಂದೊಂದು ವಿಂಗ್ ಅಂತ ಮಾಡಿದ್ವಿ. ಅದರಲ್ಲಿ ಪ್ರೆಸಿಡೆಂಟು, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲರೂ ಇರ್ತಾರೆ. ಸೊ ನಾವು ಹಿಂಗೆ ಮಾಡ್ತಾ ಇರುವಾಗ ನಾವು ಹೆಣ್ಮಕ್ಳು ಮನೆಯಲ್ಲೇ ಅಲ್ಲ, ಆಚೆ ಕಡೆ ಕೂಡ ನಾವು ಸೇವೆ ಮಾಡ್ಬೋದು, ಅನ್ನಪೂರ್ಣೇಶ್ವರಿ ಅನ್ಸ್ಕೋಬೇಕು ಅಂತ ಒಂದು ನಾವು ಒಬ್ರಿಗೆ ರೋಲ್ ಮಾಡೆಲ್, ಮಾದರಿ ಆಗಬೇಕು ಅಂತ ಒಂದು ಉದ್ದೇಶಕ್ಕೆ ನಾವು ತೃಪ್ತಿ ಪ್ರಾಜೆಕ್ಟ್ ಅಂತ 2 ವರ್ಷ ಹಿಂದೆ ಮಾಡಿದ್ವಿ ಕರೋನಾ ಟೈಮಲ್ಲಿ. ಸೊ ಅದು ಮಾಡ್ತಿರುವಾಗ, ಮಾಡುವಾಗ ಏನು ಅನಿಸ್ತು ಅಂತ ಹೇಳಿದ್ರೆ, ಎಷ್ಟೊಂದು ಜನಕ್ಕೆ ಊಟ ಇಲ್ಲ. ಅದು ಯಾವಾಗಲೂ ಅಷ್ಟೇ, ನಾವು ಯಾವ ದಾನ ಮಾಡಿದ್ರು ಇಷ್ಟು ತೃಪ್ತಿ ಸಿಗೋದಿಲ್ಲ, ಅನ್ನದಾನ ಮಾಡೋ ಅಷ್ಟು ತೃಪ್ತಿ ಯಾವುದ್ರಲ್ಲೂ ಇಲ್ಲ ಅಂತ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಹೋಟ್ಲಿಗೆ ಹೋಗ್ತೀವಿ, ಅಲ್ಲಿ ಪರ್ಮಿಷನ್ ಕೇಳಿಬಿಟ್ಟು ಒಂದು ಬೋರ್ಡ್ ಹಾಕ್ತೀವಿ. ಯಾರ್ಯಾರು ಊಟ ದಾನ ಮಾಡಬೇಕು ಅನಿಸುತ್ತೋ ಅವರು ಕೂಪನ್ ತೊಗೊಂಡ್ಬಂದು ಇಲ್ಲಿ ಪಿನ್ ಮಾಡಿಬಿಟ್ಟು ಅವ್ರು ಹೋಗ್ಬೋದು. ಯಾರ್ಯಾರಿಗೆ ಹಸಿವಿರುತ್ತೋ, ಈಗ ಬ್ಯಾಚುಲರ್ಸ್ ಆಗ್ಬೋದು, ಯಾರು ಕೆಲಸ ಇಲ್ಲ ಪಾಪ. ನೋಡಿ, ಕರೋನಾ ಟೈಮಲ್ಲಿ ಪಾಪ ಇಬ್ಬರು ಮುದುಕರು ಬಂದು ದಿನಾಲೂ ತಿನ್ಬಿಟ್ಟು ಹೋಗ್ತಾ ಇದ್ರು. ಏನು ಅಂದರೆ ಬಾಡಿಗೆ ಬರ್ತಿರ್ಲಿಲ್ಲ ಅಂತ.
ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಸಂಘದ ನೂತನ ಅಧ್ಯಕ್ಷೆ ಸುಚಿತ್ರಾ ಪ್ರತಿಕ್ರಿಯೆ ನೀಡಿದರು.
ಇದು ಎಂಟನೇ ಪ್ರಾಜೆಕ್ಟ್. ತೃಪ್ತಿ ಅಂದ್ರೇ ಒಂದು ದೊಡ್ಡ ಸಂತೃಪ್ತಿ ಅಂತ. ಸೊ ಅನ್ನಂ ಪರಬ್ರಹ್ಮ ಅನ್ನೋ ಗಾದೆ ಮಾತನ್ನ ನಿಜ ಮಾಡೋದಕ್ಕೆ ಈ ಒಂದು ಪ್ರಾಜೆಕ್ಟ್ನ ಹಮ್ಮಿಕೊಂಡಿದ್ವಿ. ಯಾರೇ ಇರಲಿ, ನಮ್ಮ ದೇಶಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅನ್ನ, ಆಹಾರ. ಸೊ ಅದು ಒಬ್ಬರಿಗೆ ಸಿಕ್ತು ಅಂದರೆ ಪ್ರಪಂಚದಲ್ಲಿ ಏನೇ ಸಾಧನೆ ಬೇಕಾದರೂ ಮಾಡಬಹುದು. ಅದಕ್ಕೆ ನಮ್ಮದು ಒಂದು ಸಣ್ಣ ಕಿರು ಕಾಣಿಕೆ ಅಂತ ಈ ಪ್ರಾಜೆಕ್ಟ್ನ ಆರಂಭ ಮಾಡಿದ್ವಿ. ಹೋಟೆಲ್ ಅವರಿಗೆ, ಇಲ್ಲಿ ಯಾರೇ ಬಂದು ಊಟ ಮಾಡಿದವರಿಗೆ ಎಲ್ಲರಿಗೂ.